ಹೊಟ್ಟಿ ಮೇಲೆ ಹೊಟ್ಟಿ, ಸೂತ್ನ್ಯಾಗ ಒಂದ್ ಗೂಟ, ಏನಿದೆ ಹೇಳ್ಬಿಡ್ರಿ.
ಅಲ್ಲೇ ಅವ್ರ ಮ್ಯಾಗ ಕುಂದಿರ್ಸಿ ಏನಾರು ಸೈಡ್ ಸೈಡ್ ನಿಂದ್ರ. ಸಾವ್ಕಾರ ಕರ್ರಗಿರಲ್ಲ ಚಂದ ಅದಾನಂತ ಹೇಳ. ಸಾವ್ಕಾರ ಏನಂತ
ಏ
ಮುಂಜಾನೆ ಬಂದಾಗ ಸುಟ್ಟಿ ಅಳ್ತ ನೋಡು.
ಯಪ್ಪ ಸಾವ್ಕಾರ, ನಿನ್ನ ಕಾಲ್ ಬೀಳ್ತಪ್ಪ, ನಮಗಂತ ಗೊತ್ತಾಗ್ಲಿಲ್ಲ.
ಕೊಡಪ್ಪ ಅನ್ನೋದು ನಮಗೆ ಗೊತ್ತಾಗ್ವಲ್ದು ಏನಂತ ಹೇಳಿ.
ನಂದಿಗೆದ್ರಲ್ಲ ದಾಳಿಗೆದ್ರಲ್ಲ ದುಡ್ಡು ಸಂಬಂಧಿ ಪಡ್ಕೋಸಿ ನನ್ನ ಹೆದರ. ಒಂದ್ ಹಿಡಿದ್ರೆ ಎರಡ್ ಅಳಗ್ಯಾಡ್ತಾವ. ಏನು ಯಾಕ ಒಳ ಮುಳ ಹೇಳ್ಬೇಡ, ನೋಡ ದೊಡ್ಡ ದೊಡ್ಡ ಕಮೆಂಟ್ ಅಂತಾರೆ.
ಗಂಟಿ
ಒಂದೇ ಸಲ ಕೇಳಿದ್ರೆ ಸಾಕು, ನಮ್ ದೇವ್ರಿಗೆ ಗೊತ್ತಿಲ್ಲ.
4 ಗಂಟೆ ಆಗೈತೆ. 4 ಗಂಟೆ ಮ್ಯಾಗ ಒಂದ್ ಕಡಿಮೆ ಮುಟ್ಟಂಗಿಲ್ಲ ನಾ.
ನನ್ಗ ಯಾವ ದಿನ ಆದ್ರೂ ಹೊಟ್ಟೆ ಇದ್ರೆ ನನ್ ಗಂಡ ನನಗ ದವಾಖಾನೆ ಹೋಗೋಣ ಅಂದೆ. ದವಾಖಾನೆ ಹೋಗ್ಬೇಕಂತ ಬಾಳ ಆಸೆ ಐತಿ ನಂಗ. ದವಾಖಾನೆ ಹೋಗ್ಬೇಕು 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 ಅಂತ ಅನ್ಕೊಂಡಾಗ ಏ ಎಷ್ಟ್ ದಿನ ದುಡ್ದಿವ ನೀನ್?
ಎಷ್ಟಾದ್ರಿ, ಎಷ್ಟ್ ಆಳದೀವ್ರಿ? ಆಕಿ 2000 ರೂಪಾಯಿ ಕೊಡಕ್ಕೆ.
ಏಯ್ ಇಟ್ಟತನ ನಿಂದ ಇನ್ ಮುಂದ ಅಂದ ಕೇಳಿ ಹರಿಬಿಟ್ಟಿ ನಿಮ್ಮ ಅವನ ಬಂದ ಮಗನೇ ಸಾವ್ಕಾರ ಅಂತ ಹೇಳಿ ಕೊಟ್ಟು ನಾವು ಇಟ್ಟತನ. ಏನ್ ಎಣ್ಣೆ ನೋಡಕ್ಕೆ ಬೈಲ ನೀನು ಭಯ.
ಹೋಗ್ತಾ ಇರ್ಬೇಕು, ಹೋಗ್ತಾ ಇರ್ಬೇಕು.
ಸಾರಿ ಮಿಸ್ತ್ರಿ ನೀನು.
ಇವೇನು ಮರ JCB driver ಊಟ ಮಾಡಕ್ ಹೋಗ್ಯಾನು, ಕುಡ್ಯಾಕ ಗಿಡಕ್ ಹೋಗ್ಯಾನ ಇವ. ತಾಸ್ ದೇಡ್ ತಾಸ್ ಆತ್ಪ ಹೋಗಿ, ಇನ್ನೂ ಬರ್ವಲ್ಲ.
ಮಿಸ್ತ್ರಿ ಮಿಸ್ತ್ರಿ
ಇಲ್ಲಿದಾರೆ ಮಿಸ್ತ್ರಿ.
ಇವೇನಿವ? ಏ ಎಲ್ಲಿ ಕೆಲ್ಸ ಬಿಟ್ಟು ಎಲ್ಲಿ ಅಡ್ಡಾಡತ್ತೀನಿ?
ಎಲ್ಲ ಅಡ್ಡಾಡಕ್ ಹೋಗಿರ್ಕಲ್ರಿ, ಅವ್ನ ಹೊಸ hennal ಬಂದೈತ್ ನೋಡ್ರಿ.
ಸಣ್ಣಾಳ ಎಲ್ಲಿಂದ ಹಿಡ್ಕೊಂಡ್ ಬಂದಿ ಇದಕ್ಕ?
ಏ hennal ನನ್ನ ಗಂಡಾಳ.
ಹಾ, ಗಂಡಾಳ ಎಲ್ಲಿಂದ ಕರ್ಕೊಂಡ್ ಬಂದಿ ಇವಂಗ?
ಅಲ್ಲಿ ಚಾ ಕುಡಿಯಾಕ ಹೋಗಿದ್ದಾರ್ರಿ, ಬಸ್ ಸ್ಟ್ಯಾಂಡ್ದಾಗ ನಿಂತಿತ್ರಿ, ಹೇಳ್ಕೊಂಡ್ ಬಂದೇನ್ರಿ.
ಹಾ,
ಏನು ಲೇ ನಿಂತಿತ್ತು ಮಾಡಿತ್ತು ಅನ್ನಾಗತ್ತಿಲ್ಲ ನನಗೆ.
ಬಸ್ ಸ್ಟ್ಯಾಂಡ್ದಾಗ ಇದ್ದಾರ್ರಿ, ಕರ್ಕೊಂಡ್ ಬರ್ತೇನೆ ಅಂದ್ಕೂಡ ಕರ್ಕೊಂಡ್ ಬಂದೇನ್ರಿ ಅವಂಗ.
ಅಲ್ಲ ನಿಂತಿತ್ತ ಆದ ಇದನ್ನತಿ ಹಣ್ಣು ಕಾಯಿ ಏನ
ಅಲ್ಲಿ ಗಂಡಾಳ್ರಿ ಮಿಸ್ತ್ರಿ, ಅಲ್ಲಿ ಕೆಲಸ ಮಾಡಾಕ್ ಬೇಕಂತ ಕರ್ಕೊಂಡ್ ಬಂದೇನ್ರಿ ನಾನ ರೀ.
ಹಂಗಾರ ಹೇಳ. ನೀ ಯಾಕೆ ನಿಂತಿದ್ದಿ ಬಸ್ ಸ್ಟ್ಯಾಂಡ್ನಾಗ ಬೆಳಿಗ್ ಬೆಳಿಗ್ಗೆ?
ಮಿಸ್ತ್ರಿ
ಬೆಳಿಗ್ ಬೆಳಿಗ್ಗೆ ಅಲ್ರಿ, ಚಾ ಕುಡಿಯಾಕ ಹೋಗಿದ್ದೆ ರೀ ಅಲ್ಲಿ. ಹ್ಞೂ ರೀ.
ಹೌದಾ, ಈಗ ಹೋಗಿ ಪಟ್ನ ಚಾಲು ಮಾಡೋಗ್ ನೀ. ನೀ ಹೋಗಿ, ನಾ ತಿಳ್ಸ್ಕೊಂಡ್ ಬರ್ತೇನೆ ಹೋಗ ಕೆಲ್ಸ.
ಏನ್ ಕೇಳ್ಸ್ಕೊಂಡ್ ಬರ್ತೀರಿ? ನಾ ಹೋಗ್ಬೇಕ್ರಿ.
ಹಾ ಹೋಗ್.
ಆತು.
ಅಲ್ಲಿ ನಮ್ಮ ಮಷೀನ್ ಟ್ರ್ಯಾಕ್ಟರ್ ಕಾಣತಲ್ಲ, ಅಲ್ಲಿ ನಡೀನಿ, ನಾ ಬರ್ತೇನೆ.
ಎಲ್ರಿ ಅಲ್ರಿ ಅಲ್ಲಿ ಮಷೀನ್ ಮನುಷ್ಯ ಕಾಣಂತಾರ ನೋಡಿ ಅಲ್ದ.
ಹಾ, ಅಲ್ಲಿ ಕಾಣತ ನೋಡಲ್ಲಿ. ಹಾ, ಮನುಷ್ಯರ ಅದಾರ ಮತ್ತೆ.
ಹಾ ಅಲ್ಲಿ ಹೋಗ್ಲಿ ಹೆಂಗಂದ್ರ ಅಲ್ಲಿ ಅಲ್ಲೇ ಬರ್.
ನೀನು ಅವ್ರ ಕಡೆನ ಹೋಗ, ನಾ ಸ್ವಲ್ಪ ಮಾತಾಡಿ ಬರ್ತೇನೆ.
ಹಾ ಹಾ ಆತ್ರಿ ಆತ್ರಿ, ಅಲ್ಲಿ ಹೋಗ್ಕ ನೋಡ್ರಿ ಹೆಂಗಂದ್ರ.
ಸಂಭಾಳ್ಸ್ಕೊಂಡ್ ಕೆಲಸ ಮಾಡ, ಫಸ್ಟ್ ದಿನ ಏನೋ ಕಿರಿಕಿರಿ ಮಾಡ್ಬೇಡ.
ಹ್ಞೂ ರೀ ಮೇಸ್ತ್ರಿ. ಏ ಇಲ್ಲಿ ತಗೋರಿ. ಅರೆ ಬೇ ಲಘು ಲಘು
ಏನ್ ಬರ್ತಾರ ಬಿಡೋ ಮರ, 2 ದಿನ ಜಾತ್ರಿ ಹೋಗಿನ್ಲಿ ಮದ್ರಂಗ್ ಹಾಳಾಕತ್ ಅಂತ ಹೇಳಿ.
ಹಿಡಿ ಬೇ.
ಏ ಸುಬ್ಬ್ಯಾರ, ಬರೇ ಟೈಮ್ ಪಾಸ್ ಮಾಡ್ತೀರ ಏನ್ ಕೆಲ್ಸಾನು ಮಾಡ್ತೀರಿ?
ಏ ಇಡ್ರಿ, ಬರೀ ಟೈಮ್ ಪಾಸ್ ಮಾಡ್ತೀರಿ ನೀವು. ನಾನು ಇವತ್ತ ಕೆಲ್ಸಕ್ಕೆ.
ಬರಾಬರ ಹಾಕ್ರಿ. ಏ ಹಂಗ್ಯಾಕ್ ಮಾಡಾಕತ್ತಿ? ಪಗಾರ ತಗೋತೀರಿ ಹಂಗ ಅಲ್ಲ?
ನೀನ್ ಕೆಲ್ಸ ಮಾಡ್ತೀಯ ಪಗಾರ ಕೊಡ್ತೀಯನ?
ಅದ ಪುಕ್ಷಟ್ಟಿ ಕೊಟ್ಟೋಗ್ತೀನಿ ತಗೋ.
ಏ ಯವ್ವ ಏನ್ ಒದರ್ತೀರಿ ಯವ್ವ ನೀವ?
ದೊಡ್ಡ ತಿಂಡ್ಲಿ
ಆ ಪಾಪ ನೋಡದ ದುಡ್ದ್ ದುಡ್ದ್ ದುಡ್ದೆ.
ಏನು ಆ ಏನಂತಾರದ, ಚಾ ಕಿಂದ್ರ ಕಿತ್ಲಿನ ಗರಂ ಅಂತಾರಲ್ಲ, ಹಿಡಿ
ಏ ಯಾಕೋ
ಚಾ ರೀ.
ಚಾ ಚಾ ಐತ್ ತಗೋರಿ ಅವ.
ಚಾರಿ ಕಾಪಿ ರೀ?
ಚಾ ಕುಡಿಯಕ್ ಹೋಗು ಆಮೇಲೆ ಅಂತ ಹೇಳಾಕತ್ತೀನಿ.
ಹೋಗೋ ಟೈಮಿಗೆ ಹೋಗುವಂತ ಕೆಲ್ಸ ಮಾಡೋಪ.
ಏ ಅಕ್ಕ, ನಾವ್ ಮಾಡ್ತೀವಿ ಹೋಗತ್ತ ಕುಂಡ್ರೋಗ. ಎದಕ್ ಒಟ್ಟು ಒಟ್ಟು ಅಂದ್ರೆ ಚಾಲೂ ಮಾಡ್ತೀನಿ ಕೆಲ್ಸ ಮಾಡ್, ನಾನ್ ಬೇಡ ನಾವೇ.
ಏನ್ ಒಟ್ಟ ಕಡಿ ಮೇಲೆ ನಿಂತ್ರ ಕೆಲ್ಸ ಹೆಂಗ್ ಮಾಡ್ಬೇಕ?
ಯವ್ವ ಹೆಂಗ್ ಮಾಡ್ತಿ ಕೆಲ್ಸ ಮಾಡ್ತೀನಿ ಹೊಕ್ಕಿ?
ನಾವೇನ್ ನೋಡುವ, ನಮ್ಗೇನ ದುಡಿಯಾಕೇನ ಕಡಿಮೆ ಇಲ್ಲ.
ಹ
ನಿಂದಿಲ್ಲ ಅಂತಂದ್ರ ಮತ್ತ ಬಕ್ಕಿದ, ಮತ್ತ ಬಂದಿಲ್ಲ ಅಂದ್ರ ಮತ್ತ ಬಂದ.
ಹ
ಮಾಡಂದ್ರ ಮಾಡ್ತೀವಿ, ಬೀಡಂದ್ರ ಬಿಡ್ತೀವಿ. ಲೇಬರ್ ಸಿಗುದ ಕಠಿಣ ಐತಿ, ನೆಟ್ಗನ ಮಾಡ್ತೀವಿ.
ಮಾಡೆ, ನೆಟಗ್ ಮಾಡೆ ಮಾಡೆ.
ನೀನ ಸಮಾಧಾನ ಹೇಳ,
ಖಾಲಿ ಪುಕ್ಷಟಿ ಕುಂದ್ರಂಗಿಲ್ಲ. ಮಿಸ್ತ್ರಿ ಬರ್ತಾನಿಗಲ್ಲಿ
ಏ ಈಗ ಅಲ್ಲಿ ಬರ್ತಾನ ನೋಡ್ ಮಿಸ್ತ್ರಿ, ಹಾಕ್ತಾನ ಬರಬ್ಬರಿ.
ಬರೋಬ್ಬರಿ ಹಾಕಿಸ್ಕೋರಿ.
ನೀವ ಹಾಕಿಸ್ಕೋರಿ.
ನಾ ಹಾಕ್ಸ್ಕೊತ ಹೋಗ್ನಿ ಆಮೇಲೆ.
ಹೌದಾ?
ಹಾ
ಆಕೆ ಹನಿ ಮೇಲೆ ಹೋದ್ಲೆ. ಏ ಪಿಸರಿ, ಊರ್ ಪಿಸರಿ, ಕೆಲ್ಸ ಮಾಡೋದು ಬಿಟ್ಟು ಇಲ್ಲಿ ಬಂದ್ ಆಟ ಆಡ್ಕೊಂಡ್ ಕೂತೀರ. ಎದಳ ಕೆಲ್ಸ ಮಾಡಳ.
ಅಯ್ಯ ಅಕ್ಕ, ನಿಂದ ಏನ್ ಬಾಯ್ ಐತಿ ಏನೈತ ಹಂಗ ಬರ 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 ಬಿಸಿಲು ಉರಿ ಉರಿ ಬಿಸ್ಲಾಗ ಯಾಕೆ ಒದ್ರಾಕತ್ತಿದಿ?
ಬಾಯಿ ಎಲ್ಲದ. ಮತ್ ಏನ್ ಮಾಡ್ಲಿವ, ನಿನ್ ಕುಡ್ ಕುಂತ ಇದಾಗ್ಲೇನ?
ಇದು ಸೊಕಾಸ ಮಾತಾಡ.
ಗಟ್ರ ಅಲ್ಲದ ಪೈಖಾನಿ, ಅದ ಪೈಖಾನಿ.
ಬಾ ಸೌಕಾರ ಹಂಗ ಅಂತಾನ್ ಬಾ. ಕುಂದ್ರ ಬಾ ಒಂದ್ ಈಟ ಕುಂತ ಆಡ್ ಬಾ ನೀನು. ನೀ ಏನ
ಅಲ್ಲ ಯಾಕ ಒಂದ್ ನಿಮಿಷ ತಡೀಲಿ, ಎದಕ್ಕ ತ್ರಾಸ್ ತಗೋತಿ?
ಪೈಖಾನೆ
ಅದ ಅಂತನ್ಬಾ.
ಮಾಲಕ ತಗೋದಿಲ್ಲ. ಕುಂಡ್ರಿ ಹೇಳ್ತಾನ ನಿಂಗ್ ಬಾಯ್, ಕುಂಡ್ರಿಲಿ ಹೇಳ್ತಾನ ಸಮಾಧಾನ.
ಕುಂದ್ರಿಲ್ಲ ಏನ ಅಯ್ಯ ಬಾರಪ್ಪ ನೀನು ಕುಂದ್ರ ಬಾ ಇಲ್ಲ.
ಅಲ್ಲ ಯಾಕ ಈ ನಮನಿ ದುಡ್ದು ಏನ್ ಮಾಡಾಕಿದಿ ನೀನ? ಅಲ್ಲ ಒಂದ್ ಮಾತ್ ನಿಂದ್ರಲಿ, ನೀ ಇಟ್ಟು ದುಡಿದ್ರಿ ಅಂತ ಸಾವ್ಕಾರ ದುಡ್ದಿ ಅಂತಾನ ನಿನಗ?
ಅದ ಅದ
ಇಲ್ಲ.
ಏನ್ ಒಂದ್ 100 ರೂಪಾಯಿ ಜಾಸ್ತಿ ಕೊಡ್ತಾನ.
ನೀವ್ ಅದ ನೀ ಮಾಡ್ರಿ ಏನ್ ಮಾಡಿ ಅಂತಾನ?
ಹ್ಮ್
ನಿನಗೇನಾರ ಕಮಿಷನ್ ಕೊಡ್ತಾನೆ?
ಹ್ಮ್
ಏನು ಇಲ್ಲ.
ಏನು ಇಲ್ಲ.
ಸುಳ್ಳ ಎಟ್ಟು ಚಂದ ಅದಿ ಅಂದಿ ನೋಡ್ರಿ, ಹೊಸಾಡಿ ಯಾರ ರಗಡ್ ಚಂದ ಅಲ್ವ, ಕೆಂಪಗ ಅದಿ ತಳ್ಳಗ
ತಳ್ಳಗ ತಳ್ಳಗದಾಳ.
ಎಷ್ಟ್ ಚಂದ
ಅಂತದ್ರಾಗ ಕೆಲಸ ಕೆಲಸ ಅನ್ನ ಬೇಡವಾ ನೀ ಹಿಂಗ
ಬೆಳ್ಳಗ ಮುತ್ತುದ ಇಟ್ಟಂಗ ಅದಾಳ.
ಆರಾಮ್ ಕುಂದ್ರಟ.
ಬಿಡ್ತೇವೆ ನೋಡ ಮುತ್ತು ಒಂದ್.
ಏನ ಅಯ್ಯ ಈಡಂದಿ ಅಲ್ಲ ಇಟ್ನಿ ಅದಕ್ಕ
ಏನ್ ಅಯ್ಯವ ಯಾಕ ನೀ ಆಕಿ ಗಂಡ ತಾಸೆಂಗಳಿಗೆ ಜಜ್ಜಿ ಫೋನ್ ಯಾಗು ಕೊಡ್ಸ್ಕೊತಾನ. ಮತ್ ಮನ್ಯಾಗ ಮನಿಗ್ ಹೆಜ್ಜಿನ ಹೊಚ್ಚರ ಒಳಗ್ ಹಿಂಗ ಇಟ್ಟಿರ್ತಾಳ ಅಕ್ಕಿ, ಹಿಡ್ಕೋದನ್ನ ಹಂಗ ಹಿಡ್ಕೊಂಡ್ ಲಚಕ್ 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 ಅಂತ ಕೊಡ್ತಾನ.
ಒಂದ್ ಹಿಡ್ಕೊತಾನವ.
ನೀ ಕೊಟ್ರ ಬೇಡ ಅಂತಲ್ಲ
ಯವ್ವ ಏನ್ ಕೊಡ್ತಾನೆ
ಪಪ್ಪಿ
ಪಪ್ಪಿವಾ?
ಯವ್ವ?
ಪಪ್ಪಿ ನಿಂಗ್ ಕೊಟ್ನಲ್ಲ ಈಗ ಅದ ಪಪ್ಪಿ.
ಕುಂಡ್ರ ಯಾಕ ಕುಂಡ್ರ ಕುಂಡ್ರ ಸಮಾನಲ್ಲೇ ಕುಂಡ್ರ.
ಅಯ್ಯ ಕುಂದ ಸಮಾಧಾನಲೆ ನಾವೇನ್
ಹಂಗ್ಯಾಕ್ ಮಾಡತ್ತೀರಿವ ನೀವ?
ಹಂಗಲ್ ನಿನ್ ಮ್ಯಾಗಿನ್ ಪ್ರೀತಿಗ್ ಮಾಡಾಕತ್ತು ನಾವ್ ಹಂಗ.
ಮಾಡತ್ತೀವ?
ನೀನ ದುಡ್ದ ಸಣ್ಣ ಆಗ್ಬಾರ್ದು, ಕರ್ರಗಾಕಿ ಬಿಸ್ಲಾಗ.
ಪ್ರೀತಿ ಹಂಗಲ್ಲ, ಪ್ರೀತಿ ಪ್ರೀತಿ ಅಂತ ಹೇಳಿ ಕಡಿಮೆಗ್ ಹಾಕಿ ಮತ್ತ ನನಗೂ ಲಚ್ಚಕ ಲಚ್ಚಕ ಮಾಡ್ಗಿಡಿರಿ.
ಕೊಡು ನೆನ್ವಂದ, ಕೊಡು ನೆನ್ವಂದ.
ಎಲ್ ತಗೋ, ಹಂಗ್ಯಾಕ್ ಮಾಡ್ತೀಯ? ಅಲ್ಲ ಯಾಕ ಎಟ್
ಬಾಯತ್ತ ಗಟ್ರ ಐತ್ ನಿಮ್ ಮುನ್ಸಿಪಾಲ್ಟಿದ.
ಅಯ್ಯೋ ಯವ್ವ ಹಂಗ ಅನ್ನಕ್ ಹೋಗ್ಬೇಡ ನೀ, ಬಾಯ್ ಐತ ಕೊಟ್ರೈತ ಅಂತಂದ್ರ ಕುಂದ್ರ ತನ್ನಗ ಸೌಕಾರ ಬಂದಾಗ ಎದ್ ಹೋದ್ರಾತ.
ಸಮಾಧಾನ ಕುಂದ್ರು. ನೀ ಏನ್ ದುಡ್ದೇನ್ ಸಾವ್ಕಾರ ನಮ್ಗೇನ್
ಹಂಗಲ್ಲ, ಬಾಳ್
ಹ್ಮ್
ಅಂತಾನು?
ಬಿಸಿಲು
ಹ್ಮ್ ಇದು ಎಷ್ಟ್ ಬೆಳ್ಳಗದಿ ನೋಡ್ದು.
ಅದ ಯಾಕ
ನೋಡಿಲ್ ಕರ್ರಗ್ ಆಗ್ಬಿಟ್ಟೇನಿ.
ಅವ್ನ್ ಕೇಳ್ಬೇಕಾರ ಮೈ ನಿನ್ ಹಿಂಗೆ ಅನ್ನಕತ್ತಾನು ಅಕ್ಕ.
ಸಾವ್ಕಾರ ಹೊಂತಲ್ ತಂದ್ ಹಾಕ್ಯಾನ.
ನಂಗ್ ನಮ್ ಊರಾಗ ಯಾರು ಇಲ್ಲ.
ಹಂಗ್ಯಾಕ್ ಕುಂತಿಯಪ್ಪ? ಸಿಕ್ಕಿ ಗಿಕ್ಕಿ ತೊಳಗ ಸೀದಾ ಕುಂದ್ರ.
ಕುಂದ್ರು ಚೆನ್ನಾಗ್ ಕುಂದ್ರ.
ಇನ್ನ ಕೇಳಿಲ್ಲಿ
ಬಿದ್ದಿ ಹಿಂದೆ
ಇಲ್ ತಗೋ ಬಿದ್ರೆ ಎಬ್ಸ್ಕೊಂಡ್ ಬರೋಣ ಅಂತ
ಇಲ್ ತಗೋ ಇಲ್ಲ.
ನಟ್ಟಿಗಿಟ್ಟ ನೋಡ ಮೂರು ಕಡೆ.
ನಟ್ರ.
ಹಂಗ್ ಮಾಡ್ಬೇಡ, ಸಿಟಿ ಬಿಡಕ್ ಮಾಡ್ಬೇಡ.
ಮಾತಾಡ್ತೀವ.
ಪಾಪ ಅವ ಏನಂದ ಕೇಳ ಹರಿಮ್ಯಾ ನಿಮ್ಯಾ ಊರಾಗ ಏನ್ ಆತಿದ್ ಗೊತ್ತೇನ?
ಹ್ಮ್
ನಿಮ್ಮ ಅಕ್ಕ ಬಾ ಚಂದವ ಆಕಿ ನಡ್ಯಾಕ ಆತರ ನವಿಲ್ಗಿರಿ ನಡ್ದಂಗ ಆಕತಿ.
ಹ್ಮ್ ನಡ್ದಂಗ ಆಗ್ತದಂತ.
ನೋಡುದ ಹಂಗ ಕೋಗಿಲ್ ನೋಡ್ದಂಗಂತ.
ಹ್ಮ್ ಸುಳ್ಳು ಅಲ್ಲ ಖರೇನು
ಕರೇನ.
ನಿಂದ
ಹೇಳತ್ತ.
ಅಲ್ಲ
ಬಾ ಚಂದ ಐತಿ ಅಕ್ಕ ಮೂತಿವಾ.
ಏನ ಮೂತಿ?
ಅದು ಚಂದ ಐತಿ ಅವ್ವ ನಿನ್ ಮೋತಿ.
ಅಯ್ಯೋ ಯವ್ವ, ಮತ್ತೇನೇನ್ ಚಂದ ಐತ್ ನಂದ?
ಮತ್ ನೀ ಇಟ್ಟೆಲ್ಲಾ ಚಂದ ಅದಿ.
ಏ ಹೋಗವ್ವ, ನೀ ಏನ್ ಕೇಳ್ತೀಯ?
ನೀ ಸದ್ಯಕ್ಕೆ ಏನೇನ್ ತೋರ್ಸಿದ ಎಲ್ಲಾ ಚಂದ ಐತಿ ಅಕ್ಕ.
ಅಲ್ಲೋ ಇವ ಅಲ್ಲ ನಮೂನ ಮಾತ ಅದು ಮನೆ ಬಂದಿದ್ ಹನುಮಂದನು ಆತ. ಈಗ ಈ ಹನುಮಂತ್ ಕೇಳ್ರಲ್ಲ,
ಇವ ಅನ್ಮ್ಯಾಗ 2 ದಿನ ಹೊಂದ್ಕೋತಾನ ತಗೋ ನಮ್ ಜೋಡಿ 2 ದಿನ.
ಅಲ್ಲೇ ಹನ್ಮಿಯವ್ರ ಮನಿ ಬಾಜುಕ ನಿಮ್ ಮನಿ.
ಇವ್ರ ಕೂಡ ಕೂಡಿದೆ ಅಂತಂದ್ರೆ ಮುಗುದ್ ಹೋತ್.
ಹೌದಾ?
ಅಯ್ಯ ಅಕ್ಕ
ಅಷ್ಟೇ ಚಲೋ ಅದಾರಪ್ಪ, ಅಷ್ಟೇ ಚಲೋ ಕೆಲ್ಸ ಕೊಡ್ತಾರ, ಮಾಡಿಸ್ಕೋತಾರ.
ಏನ ಕೆಲ್ಸ?
ಕೆಲ್ಸ ಕೆಲ್ಸ
ನಾನು ಚಲೋ ಮಾಡ್ತೇನಕ್ಕ
ಕೆಲ್ಸ ಅಕ್ಕ
ಕೆಲ್ಸ ಅಕ್ಕ
ಕೆಲ್ಸ.
ಕೆಲ್ಸ ಮಾಡ.
ಕೆಲ್ಸ ಮಾಡ್ತಾನ ಅವನು ಚಲೋ ಚೆನ್ನಾಗಿ ಮಾಡ್ತಾನ.
ಈಗೇನ್ ನಾವು ಮಾಡೋಣ
ಏನ
ಏನ?
ಕೆಲ್ಸ ಕೆಲ್ಸ.
ಮಾಡಿರ ಏನ್
ಅಯ್ಯ ಕುಂದರ್. ಕುಂದ್ರ ಮಾಡ್ರ
ಕುಂದ್ರ
ಕೆಲಸ ಕೆಲಸ ಅಂತಿ.
ಆತ.
ಮಾಡೋಣಂತ ಏನ್ ಹಗ್ಲ ದಿನಾ ಕುಂದಿರ್ತೇವಿ.
ಅಲ್ಲ
ಏನೋ ಒಂದ್ ಸುಖ ದುಃಖದ ಒಂದ್ ನಾಲ್ಕ್ ಮಾತಿರ್ತಾವ ಮಾತಾಡುದು.
ಯಾ ಏನೇನ
ಏ ಅಕ್ಕ ತಡಿ, ಒಂದ್ ಮಾತ್ ಹೇಳ್ತಾನ ಕೇಳ. ನೀ ಏನಾರ ಜಾಸ್ತಿ ಮಾತಾಡಿ ಸೌಕರ್ಯ ನಿಂಗ್ 100 ರೂಪಾಯಿ ಕೊಡ್ತಾನು, ಇಲ್ಲ ಮಾಡ್ಯಾನಂತ ಒಂದ್ 500 ರೂಪಾಯಿ ಕೊಡ್ತಾನು.
ಕೊಡ್ತಾನ? ಇಲ್ಲ
ತಗದ ಏನ್ ನಮಗ್ ಮಾಡ್ಸಿ ಅಂತ ಹೇಳಿ ನಿಂಗ್ ಏನಾರ ಹೊಗಳ್ತಾನ. ನಾವ್ ನೋಡ
ಇಲ್ಲ ಇಲ್ಲ
ಏನಾರ ನಿಂಗ್ ಕಿಸದ್ ಕೊಡ್ತಾನ
ಕೆಂಪಗಾದಿ ಬೆಳ್ಳಗಾದಿ.
ಕೊಡ್ತಾನ ಇಲ್ಲ.
ರೊಕ್ಕ ಹೆಂಗ ನೋಡ್ತೇವ ಒಮ್ಮಿಗ್ಲೆ.
ಅಲ್ಲ ಇಲ್ಲಿ ನೋಡುದು ಗಲ್ಲ ನೋಡುದು ಎಂತ ಚಂದ ಅದಾವು. ಕೆಲ್ಸ ಮಾಡಿಸ್ ಮಾಡಿ ಸೌರ್ ಬಿಟ್ಟಾವು ಗಲ್ಲ ಅಲ್ಲೇ.
ನಿನ್ನ ಗಂಡ ದೊಡ್ಡ ಪುಣ್ಯವಂತವ, ಎಂತ ಚಂದ ನಿನ್ನ ಗಂಡ.
ಇಂತ ಹೆಂಡತಿನ ಪಡ್ಯಾಕ ಅವ್ವ ನಿನ್ ಗಂಡ ಇಂತ ಹೆಂಡತಿನ ಪಡ್ಯಾಕ ದೊಡ್ಡ ಪುಣ್ಯವಂತ.
ಏನ ಪಡ್ಯಾಕ ಪುಣ್ಯವಂತ ಪಡ್ಯಾಕ ಅಂದ್ಲೇನ?
ಹ್ಮ್
ಪಡ್ಯಾಕ ಅಂದ್ಲ, ಪಡ್ಯಾಕ.
ನೀ ಏನ್ ಅನ್ಕೊಂಡಿ?
ನನಗ ಕಡ್ಯಾಕ ಅಂದಂಗ ಆತು ಯವ್ವ.
ಅಯ್ಯೋ
ಅದ್ರೂನು ಯಾಕ ನೀ ಬಾ ನಾಟಿ ಅದಿ ಬಿಡವಾ ನೀ.
ಅಲ್ಲೋ ಯಪ್ಪ, ನಿನ್ ಗಂಡ ಆದ್ರೂ ಬಾಳ ರೊಮ್ಯಾಂಟಿಕ್ ಅದಾನ್ ಬಿಡಂಗಂದ್ರ.
ಬಾರಿ ಕಿಲಾಡಿದನ್ ಬಿಡಕ್ಕ ನಿನ್ ಗಂಡ.
ಯಪ್ಪ ಯವ್ವ, ಇದನ್ ತಗೋರಿ, ಹೊಡ್ದ್ ಬಿಡ್ರಿ.
ಅಯ್ಯೋ ಅಕ್ಕ, ಹಂಗ್ಯಾಕಂತಿ ಯವ್ವ ನೀ ಹೊಡ್ಯಾಕ?
ಏನ್ ಮಾತಾಡ್ತೀವಿ, ನಮ್ಗಿಂತ ವಯಸ್ಸಿನಾಗ ದೊಡ್ಡಾಕಿ
ಅದ್ ಬ್ಯಾಡದ, ಇದನ್ ತಗೊಂಡ್ ಹೊಡೀರಿ.
ಏ ಯವ್ವ ತಗಿ, ಇದನ್ನೇನ್ ಮಾಡ್ತಿ ತಗೊಂಡ?
ಮತ್ತೇನು ಒಬ್ಬ ಕಿಕ್ಕರ್ ದುಕ್ತಾ, ಒಬ್ಬ ಕಿಕ್ಕರ್ ದುಕ್ತಾ, ಒಬ್ಬ ಉಯುಗ್ ಜಗ್ತಾನ. ಏನ ತಿಳ್ಕೊಂಡ್ರ ನನಗ? ಆ ನಿಮ್ದ ಆಟ ನಡೆಸ್ತೀರೇನ?
ಅಲ್ಲ ಬೇ.
ಎದ್ದೇಳ್ತೀರಿ ಇಲ್ಲಿತ್ರ?
ಅಯ್ಯ
ಏ ಎದಾಡ್ರಿ ನಿಮ್ಮ ಅವ್ರ. ಏ ಪಿಸ್ರಾರ ಹೋರೆ ಮಾತಾ ಅದು ಬರೇ.
ಏನ್ ಏ ಸಿಡಿಕ್ ಮತ್ತೆ ಸಿದ್ಧ ಇದ್ದಂಗ ಅದಾಳಲ್ಲ.
ಹೌದ್ ಹೌದ.
ಬಾಯ್ ಐತಂತ ಬಡಿತಾಳ
ಅಯ್ಯ ಅಕ್ಕ ನಿನಗಲ್ಲಿ ಈ ಕಡೆ ತಗೋ.
ಬಾಯ್ ಐತೋ ಬೊಂಬಾಯಿ ಐತೋ ಆಕಿ
ಎಲ್ಲಕ್ಕಿ ಬಾಯ್ ಯಾಕ
ನಿಮ್ದೇ ಗಟ್ರ ಆಗೇತ್ ಗಟ್ರ. ಹೋಗವ್ವ ಕೆಲ್ಸ ಮಾಡೋದ ಸಾಕಿನ ಮಾತಾಡೋದ
ಅಲ್ಲಲ್ಲಿ ಈಕಿ ಗಂಡ ದೊಡ್ಡ ಗಟ್ಟಿ ಯಪ್ಪ, ಈಕಿ ಕೈಯಾಗ
ಅದ ಅಂತೀನಿ.
ಮಾತಾಡ್ದನದ್ರಿ.
ಎಬಿಸ್ಕೊಡು ಮಾರಾಯ.
ಲಗು ಲಗು ಮಾಡ್ರಿ.
ಅಲ್ಲಿ ನಾ ಇಲ್ಲಿ ನಿಂತೇನಂತ ನಂಗ ಬುಟ್ಟಿ ಹೊರ್ಸಾಕತ್ತಾತಿ ಅಲ್ಲಿ ನೀ.
ಸುರುಲೆ ನಾಕ್ ಬುಟ್ಟಿ ನನ್ನ ನಳ ನೋವು ಆಗೈತೆ ನಿನ್ನೆಲ್ಲ ಮೊನ್ನೆ.
ಹಾ ಲಗು ಲಗು ಮಾಡ್ರಿ, ಮಾತಾಡೋದಾಗತೈತಿ.
ಯವ್ವ ತಡಿ ಅವ್ವ, ಮಾಡಾತೇವಿ.
ಒಂದೆರಡ್ ಮಾತ್ ಮಾತಾಡ್ಸ್ಕೊಡುದಿಲ್ಲ ನೋಡು, ಬರೀ ಈಕಿ ಒಂದ್ ಮಾತ್ ಮಾತಾಡ್ ನಾವೇನ್ ಮಾಡೋದಿಲ್ಲಿ.
ಏ ಮಿಸ್ತ್ರಿ ಫೋನ್ ಹಚ್ಚಾನ ಸುಮ್ನಿರಿ.
ಮಿಸ್ತ್ರಿ ಫೋನ್
ಮೇಸ್ತ್ರಿ ಫೋನ್ ಹಚ್ಚಿದ.
ಹಲೋ
ಹಲೋ, ಎಲ್ಲದಿ ಬೇ?
ಮಿಸ್ತ್ರಿ, ಇಲ್ಲಿ ಕೆಲ್ಸದ ಮ್ಯಾಗ ಅದಾನ್ರಿ.
ಹಾ, ಅವ್ರ ಹೆಂಗ ಮಾಡಾತಾರ ಇಲ್ಲ ಕೆಲ್ಸ?
ಬಾಳ್ ಚಂದ ಮಾಡಾಕತ್ತಾರ್ರಿ ಮಿಸ್ತ್ರಿ.
ಹೌದಾ? ಅವ್ ಇನ್ನೊಬ್ಬ ಇವತ್ತು ಬಂದ ನೋಡ್ಬಿ, ಅವ್ನ್ ಬರೋಬ್ಬರಿ ತಿಳಿಸ್ ಒಂದ್ ಸ್ವಲ್ಪ.
ಹಾ ತಿಳ್ಸನ್ರಿ, ಅವ ಅಂತೂ ಇವ್ರಕಿಂತ ಚಂದ ಮಾಡಾಕತ್ತಾನ್ರಿ ಮಿಸ್ತ್ರಿ.
ಏನದ ಮಾಡಾತನ್ ಮಾಡಾತನ್ ಅಂದ್ರ?
ಕೆಲ್ಸ ರೀ ಮಿಸ್ತ್ರಿ, ಮಸ್ತ್ ಕೆಲ್ಸ ಮಾಡಾಕತ್ತಾನ್ರಿ ಹುಡುಗ್, ಬಾರಿ ಚಂದ ಐತ್ರಿ. ಆದ್ರ ಮಿಸ್ತ್ರಿ ಬರಾಕತ್ತೀರಿ ಈಗ?
ಹಾ ಹಾ, ಬರಾತೇನಿ ಇನ್ನೊಂದ್ ತಾಸು. ಇಲ್ಲಿ JCB ಕೆಲಸ ಮುಗಿಸಿ ಆ ಕಡೆ ಬರ್ತೇನೆ.
ಇನ್ನೊಂದ್ ತಾಸ್ರಿ? ಬರ್ರಿ ಮಿಸ್ತ್ರಿ, ಹಂಗಾರ ಬರ್ರಿ, ಆರಾಮ್ ಬರ್ರಿ, ಅರ್ಜೆಂಟ್ ಏನಿಲ್ರಿ.
ಹಾ, ನಾ ಬರ್ತೇನೆ, ಮುಗಿಸ್ನಿ ಪಟ ಪಟ ಅದ.
ಆಯ್ತ್ರಿ ಆಯ್ತ್ರಿ.
ಬಂದ್ ಮಾಡ. ಅಲ್ಲೋಪ, ಯಾವಾಗ ನೀ ಕೆಲ್ಸಕ್ ಬರುದ?
ಲೇಟ್ ಆತು, ಊಟ ಮಾಡಿ ಬರೋದು ಲೇಟ್ ಆತು ಸರ್, ಹಂಗಾಗಿ.
ಮಾಡಿ ಬರೋ ಲೇಟ್ ಆತ ಅಲ್ಲ.
ಹಾಂ ರೀ.
ಮಾಲಕ್ ನೋಡಿದ್ರ ಪೇಮೆಂಟ್ ಕೊಟ್ಟಿಲ್ಲ ಇನ್ನು.
ಹಾಂ ಸರ್.
ನೀವು ನೋಡಿದ್ರ ಅರ್ಧ ಮರ್ಧ ಕೆಲಸ, ಬಡ್ಡಿ ಹಂಗ ಬಿದ್ದಾವ. ಅಲ್ಲಿ ನೋಡಲ್ಲಿ ಎಲ್ಲಾ ಪ್ಲಾಟ್ ಸ್ವಚ್ಛ ಮಾಡ್ಬೇಕದ.
ತೆಗೆದು ತೆಗೆದು ಈಗ ತೆಗೆದು ಹೋಗಿದ್ದೀನಿ ಸರ್, ಎಲ್ಲ ಉಷ್ಟು ಕಡೆ ತೆಗೆದ್ರೆ ಎತ್ತ ಕಡೆ ಇರ್ತೇನೆ ರೀ ಸರ್.
ಸ್ವಲ್ಪ ನಾವ್ ಇಲ್ದಾಗ ಜವಾಬ್ದಾರಿ ಅಂದ್ರ ಮಾಡ್ರಿ ಕೆಲ್ಸ, ನಿಮ್ಮಾಗ ಬಿಟ್ಟಿರ್ತೇವಿ.
ಆಯ್ತು ಆಯ್ತು ರೀ, ವಾಟಿಂತ ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಆತ ಬರ್ಬರ್ ಮಾಡ, ಅಲ್ಲಿ ಗಟ್ರ ಹೊಡಿ ಅಂತ. ಆಮೇಲೆ ಇದಿಷ್ಟು ಮುಗಿಸ್ಕೊಂಡ್ ಆ ಕಡೆ ಬಾ.
ಹ್ಞೂ ಸರ್, ಅದು ಗಟ್ರ ಗಟ್ರ ಐತ್ರಿ ಇಲ್ರಿ?
ಹಾ,
ಹಾಂ, ಸರಿ ಸರ್.
ಲಘು ಮುಗಿಸ್ಕೊಂಡ್ ಬಾ.
ಆಯ್ತು ಆಯ್ತು.
JCB ಅವಂಗಾರ ತಿಳಿಸಿದೆ ಈಗ, ಅವ್ರ ಏನ್ ಮಾಡತ್ತಾರ ನೋಡು. ನಡಿಪ, ಕಾಂಕ್ರೀಟ್ ಹಾಕುದೈತಿ ಇವತ್ತ. hennal ಬಂದಾವೋ ಇಲ್ವೋ.
ಕೈಯಾಗ ಕೊಡ್ ಕೈಯಾಗ ಕೊಡ್ ಅಂತಾನವ.
ಅಯ್ಯೋ ಕಣ್ಣು ಕೈಯಾಗ ಎಬಿಸ್
ಫೋನ್ ಪೇ ಮಾಡ್ತಾನೇನ ಅಂತ ಹೇಳಿನ್ವಾ ನಾನು.
ಫೋನ್ ಪೇ, ಗೂಗಲ್ ಪೇ, ಪೇಟಿಎಂ ಅವನ್ ಕಡೆ ಐತೋ ಇಲ್ಲೋ ಗೊತ್ತಿಲ್ಲ.
ಅಯ್ಯ ಇವಂದ್ ಬಾಳ ದಾರ್ದ ಐತ್ ನೋಡ್ ಫೋನ್ ಪೇ, ಅದೊಂದಿಟ್ಟು ಹುಡ್ಕೊಂಡ್ ಅಡ್ಯಾಡ್ತಾನ ಇಟ್ಟೆ ಐತ್ಲೆ ಇವಂದ. ಅಟ್ಟು ಫೋನ್ಯಾಗ ಇಟ್ ದಿಮಾಕ್ ಮಾಡ್ತಾನ ನೋಡೇನ್ ಬಿಡು.
ಇಲ್ವಾ ದೊಡ್ಡದೈತಂದ.
ಮೊನ್ನೆ ತಂದಿ 1300 ಏನ್ 1400 ಕೊಟ್ಟ.
ಎದ್ ಹೋರು ಕೆಲ್ಸ ಮಾಡೋಗ್ರಿ.
ಇನ್ನ ಒಂದ್ ತಾಸ್ ಬಿಡ ಬರುದ ಅವಂದಾರ ಹಚ್ಚಿ
ಅದ ಅಂತೀನ. ಏ ಅವನೇನ್ ಹಚ್ಚಿ ಇನ್ನೂ ಒಂದ್ ತಾಸ
ಮಿಸ್ತ್ರಿ ಲಘು ಬರ ನೀನ್ ತಗೋಬೇ.
ದೊಡ್ಡ ಕಿರಿಕಿರಿ ಮಾಡತ್ತವ.
ಬರುದ.
ಅದ ಸ್ವಾದ್ಗಿರಿ ಬಾಳ ಅಂದ್ರ ಜೀವ ತಿಂದ್
ಹಾ
ಅಕ್ಕ ಇದ್ರ ಅಕ್ಕ ನಂಗ ಇರ್ಬೇಕ್ ನೋಡ್ದು, ಎಂತ ಚಂದ
ಬಿಡ್ತೈತದ. ಆ ಮೇಸ್ತ್ರಿ ನೋಡ್ರ ಅಂದ್ರ ಮೈಯಾಗ ಉಡ್ತೈತ.
ಬಾರಿ ಚಲೋ ದಿವಾನಿ.
ಅವ್ರ ಕರಿಮೋತಿ ನೋಡ ಅವ್ನ ನೋಡ್ರ ನನಗ.
ತಂದ್ ಈ ದೋಸ ಪತ್ತ. ಅಯ್ಯೋ ಬಿಡು ಬಿಡು ಇರ್ಲಿ ಅಕ್ಕ, ಹಂಗೆಲ್ಲ ಏನಿಲ್ಲ.
ಬಿಡು, ಬಾಳ ಒತ್ತಕ್ ಬೇಡ. ರಾತ್ರಿ ಮಾಮ ಒತ್ತಿಗಿರ್ತಾನ ಕಾಲ ಕೈ.
ಅಲ್ಲೋ ಅವ್ ಬಂದ ನನಗ್ ಬಯಕತ್ನಂದ್ರ ಮಿಸ್ತ್ರಿ ಅವಾಗ
ಹೋಗ್ಲಿ ಬಿಡ್ಬೇ, ಆ ಮಿಸ್ತ್ರಿಗೆ ಸ್ವಲ್ಪ ಬುದ್ಧಿನೇ ಇಲ್ಲ.
ಅವೇನ್ ಮಾಡ್ತಾನ, ನಾವ್ ಅದೀವಿ ಅದ ಅಂತೆ. ನಾವು ಸುಳ್ಮಗ್ ಬುದ್ಧಿನೇ ಇಲ್ಲ, ಕರನ ಐತ ಅವ್ರದ.
ಹೌದೌದೌದು.
ಹಾ ನಾವ್ ಅಂದ್ಬಿಡ್ತೇವ ಬರ ಇಲ್ಲ ಅವನ್ನ ನೋಡುವಂತವನ.
ಹಾ, ಅವು ಸುಳ್ಮಗ ಸಿಕ್ಕಂದ್ರ ಅವ್ನ ಅವ್ನ ನಮ್ ಮುಂದ್ ಮಾತಾಡಲ್ಲ ಅವಂಗ. ಅವ್ನ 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 ಹೆಂಡ್ತಿ ಏನ ಒಂದ ಬೇ ಬಿಡ್ಬೇ ಗಪ್ರ ನೀ. ಅವ್ನ್ ನಮ್ ಮುಂದ್ ಬಂದ್ರ
ನಿಂದ ನೋಡಂದ
ಏ ಕೇಳಿಲ್ಲ.
ಏನ್ ಬೇ ಏನೇನ್ ಅನ್ನತ್ತಿದ್ದಲ್ಲ ಯಾವ?
ಕೆಲಸ ಮಾಡು ಬಾಲೆ. ತುಂಬಾ ತುಂಬಾ
ಏ ಬಾ ಬೇ, ಕುಂದ್ರ ಬಾ ಬೇ, ಇನ್ನೊಂದ್ ತಾಸ ನಾ ಬರುದೆ.
ಬಾಯಕ್ಕ ಬಾ ಬಾಯಕ್ಕ.
ತುಂಬಾ
ಹಾ ಬರ್ರಿ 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 ಬಾ ಬರ್ರಿ. ಈಗ ಎಬಸ್ಕೊಡ್ತೀನಿ ತಡಿಯವ.
ಇರೋ.
ಇಲ್ಲ ಎಬಸ್ಕೊಡ್ತಾನೆ ಬರ್ರಿ ಕೈಯಾಗಿನ.
ಮಿಸ್ತ್ರಿ ಯಾವಾಗ ಬಂದ್ರಿ ನೀವು?
Back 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 you back.
ಈಗ ಬಂದೆ ಅಲ್ಲ, ಅವ್ರು ಕೂಡ ಹರಟೆ ಹೊಡ್ಕೊಂಡ್ ಕುಂತಿದ್ದೆ ಅಲ್ಲಿ ನೀ.
ಹಾ ಹಿಡಿವ.
ಇಲ್ಲ ಮಿಸ್ತ್ರಿ, ಈಗ ಅವ್ರ ನೀರ್ ಕುಡಿಯಾಕ್ ಬಂದಿದ್ರಿ ಮಿಸ್ತ್ರಿ ಇಲ್ಲೇ.
ಹಾ
ಹೌದೌದು, ಕೇಳಿಸ್ಕೊಂಡೆ ನಾ ಎಲ್ಲ.
ಏ ಹನ್ಮವ್ವ ಬಾರ ಯವ್ವ
ಇಲ್ಲೇ ಅದೇನೋ ಯಪ್ಪ.
ನೋಡ್ರಿ ಮಿಸ್ತ್ರಿ ಎಂತ ಚಂದ ಕೆಲ್ಸ ಮಾಡಾಕತ್ತಾರ ನೋಡ್ರಿ.
ಬಿಡಿ. ಹಾ
ಯಬ್ಶಬ್ಶ ಕೈಯಾಗ ಕೊಡಾಕತ್ತಾನ್ರಿ ಅವ.
ಬಡ ಬಡ ತುಂಬ. ನಮ್ ಮೇಸ್ತ್ರಿ ಮಂದಿ ಅಂತ ಮೇಸ್ತ್ರಿ ಎಲ್ಲ ಬಂಗಾರ ಅಂತ ಮೇಸ್ತ್ರಿ ಅವ.
ಹೌದು ಹೌದು ಕರೆ.
ನೀರೊಂದ್ ಸ್ವಲ್ಪ ಕಮ್ಮಿ ಹಾಕ್ರು, ಬರ ನೀರೈತ್ ನೋಡ ಅದ್ರಾಗ.
ಏನ್ ಮಾಲ್ ಕಲಸ್ತಿರೋ, ಏನ್ ತೊಗೊಂಬರ್ತಿರೋ, ಏನ್ ನೀರ್ ಸುರುತಿರೋ
ಏ ಹನ್ಮ್ಯಾ, ಜಗ್ಗಿ ಕೊಡಂಗ ನೋಡ್ಕೊಂಡ್ ನಿಂತಿಯಲ್ಲ, ಒಬ್ಬ ಹೇಳಾಕತ್ತಾನ.
ಮೇಸ್ತ್ರಿ
ಮಿಸ್ತ್ರಿ.
ಹ್ಞೂ ರೀ ಮಿಸ್ತ್ರಿ ಮಾಡ್ತೀನ್ರಿ.
ಬರ್ಬೇ, ಏನ್ ಮತ್ ಮುಗಿತ ನಲ್ಲಿದೆ?
ಯಪ್ಪ ಮುಗೀತ್ ನೋಡು.
ಅಲ್ಲಿದೆಲ್ಲಾ ಮುಗೀತ್ರಿಪ್ಪ.
ಇಳಿರ್ ತೆಳಗಿರ್ ಮಾಲ್ ಚಕ್ರ ಹಂಗಾದ್ರೆ.
ಎಲ್ಲೇ
ನಾ
ಇಲ್ಲ ನಾವ.
ಮಾಲೆ ಹೋಗೋ ಮಾರಾಯ ಹೋಗ.
ಹಾ
ಹೋಗನ್ನಾರ ಮತ್ ಕೆಲ್ಸಕ್ಕೆ ಎದಕ್ ಬಂದಿರಿ ಇಲ್ಲಿ ಅಡ್ಡಾಡಕ?
ನೋಡ್ವಾ, 4 ಗಂಟೆ ಆಗೈತೆ. 4 ಗಂಟೆ ಮ್ಯಾಗ ಒಂದ್ ಕಡಿನೂ ಮುಟ್ಟಂಗಿಲ್ಲ ನಾವ. ಮುಗೀತ್ ನಮ್ದು ಇವತ್ತಿನ ಕೆಲ್ಸದ ಟೈಮ್.
ಮಿಸ್ತ್ರಿ ಹೆಂಗ್ರೀಗ?
ಹೆಂಗೂ ಇಲ್ಲ ಹಂಗೂ ಇಲ್ಲ.
ಮಿಸ್ತ್ರಿ ಅದೇನ
ಹಾ ಹೋಗ್ಬಿಡ್ರಿ ಹಂಗಾರ, 4 ಗಂಟೆ ಆಗೈತ್ ಹೋಗ್ಬಿಡ್ರಿ ಹಂಗಾರ. ಈ ಕಡೆ ಬಂದ್ರಿ?
ಮೇಸ್ತ್ರಿ ಪಗಾರ ಕೊಟ್ಬಿಡು ಮೇಸ್ತ್ರಿ, ಹೋಗ್ಬಿಡ್ತಾರಂತ.
ಪಗಾರ.
ಇವತ್ತಿಲ್ರಿ, ನಾಳೆ ಬರ್ರಿ.
ಏ ಮಿಸ್ತ್ರಿ ತಡ್ರಿ, ನನ್ ಮಾತದ್ ಲಾಸ್ಟ್.
ಹಾ
ನನ್ಗ 2 ದಿನ ಆತ್ರಿ ಹೊಟ್ಟೆ ಕಡತಿತ್ರ. ನನ್ ಗಂಡ ಅದ್ರ ದಶಿಂದಾಗಿ ನನಗ ದವಾಖಾನ್ಗ್ ಹೋಗಂದನ್ರಿ. ದವಾಖಾನ್ಗ್ ಹೋಗ್ಬೇಕಂತ ಬಾಳ ಆಸೆ ಐತ್ರಿ ನಂಗ. ದವಾಖಾನಿಗ್ ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕಂತ ಅನ್ಕೊಂಡಾಗ ನನ್ ಗಂಡ ಏನಂತ ಗೊತ್ತೈತೇನ್ರಿ, ರೊಕ್ಕ ಇಲ್ಲ ನಿಮ್ ಹೆಸರು ತೆಗಿಸ್ಕೊಂಬ ಅಂತ ಹೇಳಿದನ್ರಿ.
ಏನಂದ?
ಅದಕ್ಕೆ ನೀವ್ 1,000 ರೂಪಾಯಿ ಏನಾರ ಕಟ್ರ ದವಾಖಾನ್ ತೋರ್ಸ್ಕೊಂಡ್.
ಹಾ
ಅಲ್ಲಿ ಬೇ ಹೋದ್ ವಾರ ಪೇಮೆಂಟ್ ತಗೊಂಡಿಲ್ಲ ನೀ?
ಹಾದಾರ್ದು ಹಾದಾರ್.
ಹೋದವ್ರ ಮತ್ ನನ್ಗೆ ಏನೋ ಆಗಿತ್ತಲ್ಲೇ,
ಹಾ
ವಾರ ವಾರ ಏನೇನೋ ಆಕೇತ್ರಿ ಹೆಣ್ಮಗಳಿಗೆ.
ಕಾಲ್ ಏನಾಗಿತ್ರಿ ನಂದ್.
ಏನ್ ಬೇಕು ಬ್ಯಾನಿ ಪೇಷಂಟ್ ಇರ್ಬೇಕಿಕ್ಕೆ.
ಅಲ್ಲ ನೀನು ಹೊಟ್ ನ್ಯೂಸ್ ಹೋಗಿ ಕೆಲ್ಸಕ್ಕೆ ಹೆಂಗ್ ಬಂದಿ ನೀನ?
ಏನ್ ಮಾಡ್ದೇವ ಬರ್ತಾನ ಬಾಯಿ
ಬಡತನ ಬಾಳ ಐತೆ ಅವ್ವ, ನಿನ್ನಂಗ ಗಂಡ ಆಸೆ.
ಆಳ್ಬೇಡ ಬಿಡ, ಆಳ್ಬೇಡ. ಮಿಸ್ತ್ರಿ ಕೊಟ್ ಕಳಸ್ರಿ, 1,000 ರೂಪಾಯಿ ಕೊಡ್ರಿ.
ಆಫೀಸ್ ಕಡೆ ಕರ್ಕೊಂಬ ಇವ್ರಿಗೆ.
ತಡಿ ತಡಿ, ಏನ ಅಂದ್ರೆ ಸೊಕರ ತಡ್ರಿ ಮಿಸ್ತ್ರಿ. ಏನ್ವಾ
ಪಗಾರ
ನಿಂದ ಬೀಳುತ್ತ ಅಕ್ಕ ಕಾಲ
ನಂದ್ ಬೀಳ್ತೀರಿ?
ಕಾಲ
ಕಾಲ ಬ್ಯಾಡ್ವಾ, ಯಾಡಾದವ್ ಮತ್ತ ಬಿದ್ದಂಗ್ ಮಾಡಿ ಕಾಯ ಕಾಲ್ ಏನಂತಾರ ಅದನ್ನ ಜಗ್ಗಿ ಬಿಳಿಸ್ ಕೇಳ್ತೀರಿ. ಮಿಸ್ತ್ರಿ ನಡ್ರಿ, ನಾ ಹೋಗುನ.
ಇಲ್ಲ.
ಏ ಅವ್ವ, ಸೌಕರ್ಯ ಹೋಗ್ಯಾನ ಮಿಸ್ತ್ರಿ, ಆಫೀಸ್ ಕಡೆ ಹೋಗ್ಯಾನ. ಆಫೀಸ್ ಕಡೆ ಹೋಗು ನೋಡ್ರಿ, ನಿಮ್ ಪೇಮೆಂಟ್ ಕೊಡುದು ಕೊಡ್ಲಾರ್ದು ಎಲ್ಲಾ ಅವನ ಹೇಳ್ತಾನಲ್ಲಿ.
ಯಾಕ ಇಸದ್ ಕೊಡಕ್ಕ, ನನ್ ಹಿಂದಿ ನನಗ್ ಹೊರಗ್ ಹಾಕ್ತಾಳ, ಇಲ್ಲಂದ್ರ ರಾತ್ರಿ ಮಕ್ಕೊಳಕ್ ಕೊಡಂಗಿಲ್ಲ.
ಏ ಹೊತ್ಕೊಂಡ್ ಹೋಗ್ಬಿಟ್ಟೇನಿ, ಹೊತ್ಕೊಂಡ್ ಹೋಗ್ಬೇಕಿನ್.
ಇವ ಹೆಂಗ್ ಮಾತಾಡ್ತೀರಿ ಅವ್ವ ನೀವ?
ಹೋಗ್ಬೇಡ, ಹೊಟ್ಟಾಕಿ ಕೈ ಮುಟ್ಟಿ ಮುಟ್ಟಿ ಹೊಟ್ಟಿಗೆ ಹೊತ್ಕೊಂಡ್ ಹೋಗ್ಬೇಕಿ.
ಹೋಗ್ಬೇಡ, ಅಲ್ಲೂ ಕೂತ ಹಿಂಗ ಹಿಂಗ ಮುಟ್ಟತಾನ, ಹೊತ್ಕೊಂಡ್ ಹೋಗ್ಬಿಡಕಿನ.
ಅಯ್ಯೋ
ಜೋಕುಮಾರ ಊರ್ ಜೋಕುಮಾರ ಹೆಂಡ ಹೆಣಕ ದುಡ್ಡಿಗೈತಿರಂತ. ಈಗೇನ ನಿಮ್ ಹೆಸರು ರೊಕ್ಕ ಕೊಡವ ಇಲ್ಲ ಅಂತ ಕೇಳೋದಿಲ್ಲ
ಈಗೇನ
ಅಂತ ಕೇಳೋಂಗಿಲ್ಲ,
ಅಂತ ಕೇಳೋದಿಲ್ಲ ಇಸು
ಕೇಳಂಗಿಲ್ಲ
ಇಸದ್ ಕೊಡಕ್ಕ ಸಾಕು.
ಕೊಡೋದು.
ಬರ್ತೇವೆ ಮೇಸ್ತ್ರಿ ಕಡೆ.
ಬರ್ರಿ ಹಂಗಾರ ಆಫೀಸಿಗೆ ಬರ್ರಿ.
ನೀ ಮುಂದ್ ನಡಿ ಅಕ್ಕ, ನೀ ಮುಂದ್ ನಡಿ, ನಡಿ ಮುಂದ್ ನಡಿ.
ನಡಿ ನಡಿ.
ಮಿಸ್ತ್ರಿ ಎಲ್ಲಿ ಬಂದ್ ಕುಂತೀರಿ? ನಾ ಆಫೀಸಿಗೆ ಕರ್ದಿನ್ರಿ ಅವ್ರಿಗೆ. ಚಲೋ ಆತ್ ಬಿಡ್ರಿ, ಇಲ್ಲೇ ಕುಂತಿದ್ ಗಾಳಿಗೆ.
ಇಲ್ಲ ಒಂದ್ ಸ್ವಲ್ಪ ನೆರಳು ಐತಿ, ಆರಾಮ್ ಗಾಳಿ ಬರತೈತಿ.
ಹಾ ಈಗ ಪಗಾರ ಕೇಳಾಕ್ ಬರತಾರಿ ಮಿಸ್ತ್ರಿ ಅವ್ರ, ಏನ್ ಹೇಳುವನ ಅವ್ರಿಗೆ?
ಏನ್ ಮಾಡೋದ್ ನೋಡು ಅವ್ರಿಗೆ. ಬರ್ಲ್ ತಡಿಯವ್ರ, ಅಲ್ಲಿ ಏನೇನ ಅನ್ನತ್ತಿದ್ರ ಒಂದೊಂದ ನೆನಪ್ ಮಾಡೋದ್ ತಡಿಯವ್ರಿಗೆ.
ಹಾ ರೀ, ಹೌದ್ ತಡ್ರಿ ಮಿಸ್ತ್ರಿ, ಬಾಳ್ ಮಾತಾಡ್ಯಾರ, ನಾನು ಬಿಡುದ ಇಲ್ಲಿ ಈಗ ಕೇಳೇ ಬಿಡ್ತೇನೆ ಅವ್ರಿಗೆ, ಬರ್ಲಿ ಅವ್ರು.
ಹ್ಮ್ ಹ್ಮ್ ನೀನು ಮಾತಾಡಿ ಬೇ.
ನಾ ಏನ್ ಮಾತಾಡೇನ್ರಿ ಸುಖರ, ನಾ ಸುಮ್ಮನ ಮುಚ್ಕೊಂಡು ಕುಂತಿದ್ದಾರಿ ನನ್ನ ಬಾಯಿ ಬಂದ್ರ ನೋಡು.
ಬಾಪ
ಮಿಸ್ತ್ರಿ ಪಗಾರ
ಪಗಾರ
ಪಗಾರ್ರಿ
ನೀನ್ ಬೇ ಮೈ ಮ್ಯಾಗ ಬರ್ತೀಯಲ್ಲ ನಿಂದ್ರಸಲ್ಲಿ.
ಅಯ್ಯ ಕುಂದ್ರಿ ಸುಖರ,
ಈ ಕಡೆ ಬಾರ ಬೇ, ಈ ಕಡೆ ಬಾ. ಏನೇನ
ಏನಾತ್ ಹೇಳ್ರಿ ಈಗ?
ಪಗಾರ ರೀ ಸುಖರೇ.
ಪಗಾರ
ಹ್ಞೂನ್ರಿ,
ಎಷ್ಟ್ ಮಾತಾಡಕತ್ತಿದ್ದಿಲ್ವಾ, ಈಗ ಯಾಕೆ ಮುಚ್ಕೊಂಡ್ ನಿಂತಿ?
ಪಗಾರ
ಬಾ ಇಲ್ಲಿ ಮುಂದೆ ಮಾತಾಡ್ ಬಾ.
ಒಂದ್ 5 ನಿಮಿಷ ನೀ ಹಿಂದ ಸರ್ದರ ಮಾತಾಡ್ತಾನ.
ಹಾ ತಗೋ.
ಹಂದಿಗತ್ತೆ ನಾಯಿಗತ್ತೆ ನರಿಗತ್ತೆ ಮುಂದ ಆನಿಗತ್ತೆ ಟಗ್ಗಲ್ ಮಾಡ್ಕೊಂಡ್ ನನ್ ನಿಂತರ ಯಾಕ ಹೆಂಗ್
ಕೂತ ಜಾಗ
4 ಮಂದಿ ಜಾಗ ನೀನ ತಗೊಂತೀವ,
ಮಾತಾಡ್ಲಿವಾ ನಾನಾ?
ಹೌದಾ, ತಡಿ ತಡಿ ಮಾಡ್ತಾರೆ ತಡಿ ನಿನಗ.
ಹಿಂದ ಸರಿ ಅಟ.
ಇಲ್ಲಿ ಸೊಕರ್ ಕೂಡ ಮಾತಾಡ್ ನೀನ್ ಮೊದ್ಲ.
ನೀವ್ ಜಾಗ ಬಿಟ್ರೆ ನಾವ್ ಮಾತಾಡ್ತೇವಕ್ಕ,
ಹೊರಗ್ ಬಾ, ನಾನ ಮಾಡ್ತೇನೆ.
ಮಾತಾಡ್ತೇವಿ. ನಿನ್ಗ 4 ಮಂದಿ ಜಾಗ ಬೇಕ.
ನೀವೇ ಮಾತಾಡತ್.
ಬಾ ಹಂಗಾರ ಮಾತಾಡ್ ಬಾ.
ಏನ್ ಬೇ ನೀವ ಅಲ್ಲೂ ಹಂಗ
ಆ ಸಾವ್ಕಾರ ಮೊದಲ
ಅಲ್ರಿ ಮಿಸ್ತ್ರಿ, ಹಂದಿಗತೆ ನಾಯಿಗತೆ ಆನಿಗತೆ ನಿಂತಿ ಇಷ್ಟ ಅಗ್ಲಾಗಿ ಅಂತ ಆಕಿ.
ಇಲ್ಲೂ ಹಂಗ ಏನ್ ಮಾಡಕ್ ಬಂದಿರಿ ಇಲ್ಲಿ?
ನಾ ಏನ್ ನಿಂತೇನ್ರಿ ನಿಮ್ ಬಾಜು ಸ್ವಲ್ಪ ಇಷ್ಟ ಜಾಗ ತಗೊಂಡ್ ನಿಂತೇನ್ರಿ.
ಅಲ್ಲ, ಈಗ ಸಾವ್ಕಾರ ಅಂದ್ರ ಅನ್ನಕ್ ಬರ್ತಿ, ನೀವು ಆನೆ ಹೆಂಗ್ ದಪ್ಪದ್ರಿ ನಿಮ್ಗೆ ಅನ್ನಕ್ ಬರ್ತತೆ. ಯಾಕ ಈಗ ನೋಡಿ ಸಣ್ಣದ ಆನೆ ಮರಿ ನೋಡ್ದಂಗ ಆಕತಿ. ಹಾ, ಇದನ್ನ ಈ ಸಾವ್ಕಾರಗ ಹಲ್ಲಿ ಮರಿ ಆದಂಗ ಆಗ್ಯಾರ, ಜಿಟ್ಟಿ ಮರಿ ಆದಂಗ ಆಗ್ಯಾರ.
ಏ ಬಾಯ್ ಮುಚ್ಚ ಬೇ, ಏನ್ what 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 ಅಂತ ಎದಕ್ ಬಂದಿ ಇಲ್ಲಿಗೆ?
ನಿಮ್ ಹೊಗಳಾಕತ್ತೀನ್ರಿ ನಾನ.
ಪಗಾರ ಸಾಕ್ರಿ.
ಹಾ ಬಾಳ್ ಹೊಗಳಿ ಅಲ್ಲಿ ಹೇಳ ಮುಂದಕ್ಕ ಏನ್ ಮಾಡುದ?
ಶಿಟಕ್ ಮಟಿ ಸಿದ್ದಪ್ಪ,
ಸೌಕರ್ಯ ಮಿಸ್ತ್ರಿ, ಹಲ್ಲಿ ಮರಿ ಅಂತ್ರಿ, ಲೊಚ್ಚಗುಡು ಹಲ್ಲಿ ಆಕಿನೇ ಅದಾಳ್ರಿ, ಲೊಚ್ಚ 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 ಮಾಡ್ಕೊಂತ.
ಕೇಳ ಒಮ್ಮೆ ನೀನು ಹೇಳ್ಬೇಡ.
ಏನ್ ಕರ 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 ಮಾಡ್ತೀರಿ ಬೇ ನೀವ?
ನಾ ಬಾಯಿಲರ ಹೇಳತ್ತೀನ, ನೀವೇನ್ ಅರವ್ಯಾ ಸುತ್ತಿ ಬಿಡ್ಯಾಕತಿಯಲ್ಲ.
ನಾ ಒಬ್ಬಾಕಿ ಅಥವಾ ಬಾಯಿ ಸತ್ತಕ್ಕೆ ಅಂದ್ರೆ ಈಗ ನಾ ಒಬ್ಬಾಕಿ ಬಾಯಿ ಸತ್ತಕ್ಕೆ, ನಾ ಒಬ್ಬಾಕೆ ಮಾತಾಡುದೇ ಇಲ್ಲ.
ಹೌದ್ ಬಾಯವ್ವ, ನೀ ಅಂತೂ ಬಾಳ ಮೇಸ್ತ್ರಿ ಪಗಾರ ಕೊಟ್ಟು ಬಿಡ್ರಿ, ಹೋಗ್ತೇವಿ.
ಯಾಕೋ ಮಾತಾಡುದಿಲ್ಲ.
ಏನಾಗ್ದೆ ಇವ್ರದೀಗ?
ಈಗ ಪಗಾರ ಕೊಡೋರ್ ನೀವ್ರಿ.
ಸಾವ್ಕಾರ ನಂದ್ ಕೇಳ್ರಿ ಸಾವ್ಕಾರ, ನಂದೇನಾರ ಜರ್ಕಂತ ನೀವ್ ಕೇಳಿರಂದ್ರ ನಿಮ್ ಹೊಟ್ಯಾನ ಕೈ ಚುರ್ರ.
ಮಾವ ಈಗ ಎದಿನ ಹೊಡಿತಾರ ಈಗ ಒಂದಿನ ನಂದು.
ಬಳಿ ನೋಡಿತ್ರಿ ಸೌಕಾರ, ಬಳಿ ನೋಡ್ರಿ ಇಲ್ದ ನೋಡ್ರಿ, ಬಳಿ ಹೊಡ್ದ ಬಡಿ.
ತಡ್ರಿ ರೀ ಸೌಕಾರ, ಇಲ್ಲಿ ನೋಡ್ರಿ, ಇದು ನಿಮ್
ಸಾವ್ಕಾರ ನಿಮ್ಮನ್ನ ಬಳಿ ಹೊಡೆದ್ರಿ ಮೊನ್ನೆರ ನನ್ನ ಗಂಡ 35 ರೂಪಾಯಿ ಖರ್ಚು ಮಾಡಿ ಬೀಳ್ಸಿದ್ರಿ, ಅದ್ ನಂದು ಹೊಡ್ಕೊಂಡ್ರಿ ಸಾವ್ಕಾರ ನೀವು.
100 ರೂಪಾಯಿ ಹಾಕಿ ಕೊಡ್ತಾರ ಬಿಡ್ಲೇ.
ಅಲ್ಲಿ ಬೇ ನೀ ಬಂದಾರ್ಗೆ ಹೋದಾರ್ಗೆ ಹಿಂಗ ಹಿಂಗ ಮಾಡಿದ್ರ ಒಂದಲ್ಲ ಅಷ್ಟು ಉಳಿಯಂಗಿಲ್ಲ ಮತ್ತೆ.
ಹಾ, ಅಷ್ಟ್ ಮಾಡ್ರಿ, ಅಷ್ಟ್ ಮಾಡ್ರಿ, ಅಷ್ಟ್ ಮಾಡ್ರಿ ಸಾವ್ಕಾರ. ಮಾತ್ ಹೇಳತ್ತೀನ್ರಿ ನಾ ಹಿಂಗ್ ಮಾಡೆ.
ದೂರ ನಿಂದ್ರ
ಸೌಕಾರ ಹೋಗ್ಲಿ ಬಿಡ್ರಿ, 100 ರೂಪಾಯಿ ಹಾಕಿ ಜಾಸ್ತಿ ಹಾಕಿ ಕೊಡ್ರಿ, ಬಳಿ ಉಟ್ಕೋತಾಳ ನಿಮ್ ಹೆಸರು ಹೇಳಿ.
ಅಲ್ಲಿ ಬೇ, ಅಲ್ಲಿ ಹುಚ್ಚು ಸೋಳಿ ಮಗ. ಹಾ
ಮಬ್ಬಡ್ಸಿ ಮಗ,
ಹಾ ನೀ ಏನಂದಿ ಬೇ?
ನಾ ಏನಂದಿರಿ ಸೌಕಾರ?
ಮಂಗ್ಯಾನ್ ಮಗ.
ನಾ ಏನ್ ಅಂದೇ ಇಲ್ರಿ, ನನ್ ಬಾಯಿ
ಏ ಅಂದಿ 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 ಅದೊಂದ ಅಂದಿ, ಅದೊಂದ ಅಂದಿ ಬಾ. ಇಲ್ಲ ಇಲ್ಲ ಅಂದಿಲ್ರಿ ಈಕಿ.
ಏನ್ ಅಂದಿಲ್ರಿ ಸೌಕಾರ ಎಲ್ಲಾ.
ನಾ ಏನು ಅಂದಿಲ್ರಿ ಸೌಕಾರ, ಇವ್ರ ಅಂದಾರ ಇಬ್ರು, ಇವ್ರ ಭಯ ಹಾಕತ್ತಿದ್ರಿ ನಿಮಗ.
ಹೂರಿ
ಅಯ್ಯ ಪಿಸ್ರ, ಓಣಿ ಕಡೆ ಬಂದಾಗ ಚೆನ್ನಾಗ್ ಕಟ್ಟದ ಕಳಿಸ್ತಾನ ಮಗನ ನಿನ್ನ.
ನೋಡನ್ ತಗೋರಿ ಹಂಗಂದ್ರ
ಹಂಗ ಅಲ್ಲ, ಮತ್ತ ಲೈಟ್ ಕಂಬಕ್ ಹಾಕಿ
ಅದ
ಮಿಸ್ತ್ರಿ, ಇವ್ರ ಬಾಳ ಬಾಳ ಭಯ ಹಾಕತ್ತಿದ್ರಿ ನಿಮಗ,
ಕಟ್ಟದ್ ಕಳಿಸ್ತೇವೆ.
ಯಪ್ಪ ನೀ ಇವತ್ತು ಬಂದೀಯ, ಇವ್ರದ್ದು ಇನ್ನೂ ಗೊತ್ತಿಲ್ಲ ನಿನಗ್ ಸುದ್ದಿ.
ಹೌದಿಲ್ ಬೇ? ಹಾ
ನೀವು ಇವ್ರ ಕೂಡ ನೀ ಕೂಡಾಕ್ ಹೋಗ್ಬ್ಯಾಡಪ್ಪ, ನಿನಗೂ ಹದ್ಗೆಡ್ಸಿ ಹಳ್ಳ ಆಡಿಸ್ತಾರ
ಇವ್ರು ಕೂಡ.
ಆತಾತ್ರಿ, ನಂದು ಪಗಾರ ಕೊಟ್ಟು ಬಿಡ್ಬೇಕು, ಕೊಡಂಗಿಲ್ಲ
ಅವ್ರು.
ಸುದ್ದುಳು ಸುಸುರಿ ಏಟ್
ನಾ ಹೋಗ್ಬಿಡ್ತೇನೆ ಇವ್ರ
ಅಲ್ಲೇ
ಚಂದ ಮಾತಾಡ್ತಾಳ ಯವ್ವ.
ಹೋಗುದಿಲ್ಲ ನಾನು.
ಹೌದ ಯವ್ವ, ಹೇಳ ತಂಗಿ ಹೇಳ.
ಅಕ್ಕ ಅಕ್ಕ, ಮತ್ ನೀ ನಮ್ ಜೋಡಿ ಕೂಡಿ ಅಲ್ಲಿ ನೀನ ಹಾಳಾಗ್ಬಿಟ್ಟೆ ನಂಗಂದ್ರ.
ಅದಕ್ಕ ನೋಡ್ ಬಯಾಕತ್ತಾನ ಬೈಸ್ಕೊಳತ್ತೆ.
ಪಾಯಿಂಟ್ ಪಾಯಿಂಟ್ ಹಾಕಿದ
ಪಾಯಿಂಟ್ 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 ಐತಿ.
ಕೆಲ್ಸ ಮಾಡುವಾಗ ಎಷ್ಟ್ ಚಂದ ಮಾತಾಡಕತ್ತಿದ್ರಲ್ಲ, ಹಂಗ ಒಂದ್ ಒಗಟ್ ಹೇಳ್ತೇನ್ ನಾನು. ಅದು ಬಿಡಿಸಿದ್ರಂತಂದ್ರ ಮಿಸ್ತ್ರಿ ಕಡೆ ಪೇಮೆಂಟ್ ಇಸಿದ್ ಕೊಡ್ತೇನೆ. ಏನ ನಾ ಹೇಳ್ದಂಗ ಕೇಳ್ತೇನಂದ್ರಿ ನಿಮಗ್ ಪಗಾರ ಸಿಗ್ತೈತಿ.
ಯಕ್ಕ ಕೇಳ್ತುವ.
ಕೇಳ್ತೀರಿ?
ಕೇಳ್ತೀರಕ್ಕ.
ಕೇಳ್ತೀರಿ? ಹಿಂಗ್ ನಿಂದ್ರ ಮತ್ ನಾ ಹೇಳ್ತೇನೆ. ಹಿಂಗ ಇರ್ಬೇಕಾ?
ದಂಡಿಗೆ ಎದರಲ್ಲ ದಾಳಿಗೆ ಎದರಲ್ಲ, ದುಡ್ಡು ಸಂಬಂಧಿ ಪಡ್ಕೋಸಿ ಹೆಣ್ಣಿಗೆ ಎದರ. ಅಕ್ಕ ಹೇಳಕ್ಕ.
ಹೇಳಕ್ಕ.
ಹಿಂಗಾತ
ಇಲ್ಲಕ್ಕ ಅಕ್ಕ ಹೇಳಕ್ಕ, ಅಕ್ಕ ನೀ
ಇಲ್ಲಕ್ಕ.
ಹೇಳ.
ದೇವ್ರ.
ಒಂದ್ ಹಿಡಿದ್ರೆ ಎರಡ್ ಅಳಗ್ಯಾಡ್ತಾವ. ಏನ
ಕದ್ದಿ
ಒಂದ್ ಹಿಡಿದ್ರ ಎರಡ್ ಅಳಗ್ಯಾಡ್ತಾವ, ಏನ್ ಹೇಳ್ರಿ?
ಯಾಕ ಒಳ ಮುಳ ಹೇಳ್ಬೇಡ, ನೋಡಾರ ದೊಡ್ಡ ದೊಡ್ಡ ಕಮೆಂಟ್ ಹಾಕ್ತಾರೆ. ಒಂದ ಸಲ ಕೇಳಿದ್ರೆ ಸಾಕ್, ನಮ್ ದೇವ್ರನಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಗೊತ್ತಿಲ್ಲ ಅಕ್ಕ, ನಂಗ ಒಂದ್ ಗೊತ್ತೈತ್ ಹೇಳ. ಗಂಟೆನ ಮತ್ತೆ ಟನ್ ಟನ್ ಅಳಾಡ್ತಾವಲ್ಲ, ಹೇಳ್ಬಿಡುವ.
ಈ ಬುಬ್ಣಾರ ಗಂಟಿನೂ ಅಲ್ಲ ಬಂಟಿನೂ ಅಲ್ಲ, ತಕ್ಕಡಿ ಮ್ಯಾಗ ಹಿಡಿದ್ ಎರಡು ಕಡೆ ಜೊತೆ ಆಡ್ತಾವಿಲ್ಲ.
ಗೊತ್ತಿಲ್ಲ ತಗೋಯಕ್ಕ. ಹಾ
ನೆನಪಾಗಿತ್ ನನಗ,
ನಮಗ
ಆಗಿತ್ತ
ಯವ್ವ, ಹೋಗಲ್ ಸಾವ್ಕಾರ ಕಡೆ.
ಗೊತ್ತಾಗಿತ್ತ.
ಆದ್ರ ಹೇಳಾಕ ಸ್ವಲ್ಪ
ಏನ್ ಮಾತಾಡ್ತೀವ?
ಹಿಂದ ಮುಂದ ಆತ.
ಬಾಯ ಬಂಬ ಐತ್ ನಿಂದ. ಅಲ್ಲೇ ಅವ್ರ ಮ್ಯಾಗ ಕುಂದಿರ್ತೀಯ ನೋಡ್, ಸೈಡ್ ಸರ್ ನಿಂದ್ರ ಒಂದಿಟ್ಟ.
ಸಾವ್ಕಾರ ಕರ್ರಗಿರವಲ್ಲ ಚಂದ ಅದಾನಂತ ಹೇಳಾತಿನ.
ಅದೆಲ್ಲ ಹೋಗ್ಲಿ ಬಿಡ್ಬೆ, ಏನಾತೀಗ?
ಪಗಾರ ಕೊಡ್ರ ನಮಗ್ ಹೊಕ್ಕೇನ.
ಪಗಾರ ಹಿಂಗ ಹೇಳಿದ್ರ ಸಿಗಂಗಿಲ್ಲ ಬಿಡ್, ಪಗಾರ ಒಂದ್ ರೂಪಾಯಿನೂ ಸಿಗಂಗಿಲ್ಲ.
ಸಾವ್ಕಾರ ಮಗಳು ಕಾಯಕತ್ತಾಳ್ರಿ, ಅತ್ತಿ ದವಾಖಾನ್ಯಾಗ ಅದಾಳ, ಪಗಾರ ಕೊಡ್ರಿ.
ನನ್ ಹೆಂಡತಿ ಗಾಯ ಆಗ್ತಾಳ್ರಿ ಪಾರ್ಲರ್ ಹೋಗ್ಬೇಕು ನನ್ ಹೆಂಡತಿ.
ಪಾರ್ಲರ್ಗೆ ಹೋಗ್ಬೇಕ್ರಿ.
ಬೇವಾ ನೀ ಹಿಂಗ ಸಟ್ಕೊಂಡ್ ಹೇಳಿದ್ರ ಒಂದ್ ರೂಪಾಯಿನೂ ಸಿಗಂಗಿಲ್ಲ. ಮತ್ತ
ಸಾವ್ಕಾರ ಪಗಾರ ಕೊಡ್ರಿ, ಹಿಂಗ ಹೇಳರಿ.
ಪಾಪ
ಹೋದ ನಾನು
ನಿನಗೇನಾಗೈತಿ?
ಸಾವ್ಕಾರ ಏನಂತ
ಏ
ಅಳಬೇಡವಾ ಯವ್ವ, ಮುಂಜಾನೆ ಬಂದಾಗ ಸುಟ್ರಿ ನೀ ಅಳುತ ನೋಡುದಾಗೈತೆ ನನ್.
ಪಗಾರ ಕೊಡ್ತೇನೆ.
ಅಳುದಿಲ್ರಿ ಆಕಿ, ಅಳು ಆಕ್ಟಿಂಗ್ ಮಾಡ್ತಾಳ್ರಿ, ಫೇಮಸ್ ಅದಾಳ್ರಿ ಆಕಿ ಆಕ್ಟರ್.
ಆಕಿಗೆ ಹೇಳಾಕತ್ತೈತ್ರಿ, ಹೇಳಾಕತ್ತೈತಿ, ಆಕಿಗ್ ರೊಕ್ಕ ಕೊಟ್ಟು ಕಳಸ್ರಿ.
ನನ್ನ ಮೀರ್ಸಾಕತಿ ಎಲ್ಲ ಸೂಬಿಗ್ ನೀ ಬಂದ.
ಏ ನನ್ ಮಾತ್ರ ಕೇಳ್ಬ ಇಲ್ಲಿ,
ಅದ ಅಂತ
ಹಾ ಹೇಳ್ರಿ.
ಪಗಾರ ಕೊಡ್ತೇನೆ ನಿಮಗ.
ಹಾ
ಕೊಡ್ರಿ.
ಒಂದ್ ಒಡಪ್ ಐತಿ, ಒಡದ್ ಬಿಡ್ರಿ ಅದು.
ನೀವು ಒಂದ್ ಹೊಡ್ಕೊಳ್ಳ್ರಿ.
ಇವಂದೊಂದ್ ಕತ್ತಿ ಬೇಕೇವ ಇನ್ನ.
ನೀವು ಹೇಳ್ರಿ ಸ್ವಲ್ಪ.
ಹೇಳ್ರಿ ಹೇಳ್ರಿ.
ಏನಂದಿದೆ
ಏನಿಲ್ಲ,
ನಮ್ ಸಾವ್ಕಾರ ಬಾ ಚಲೋ ಅನ್ರಿಪ್ಪ.
ಹೇಳಿ?
ಹೇಳ್ರಿ ಹೇಳ್ರಿ.
ಹೊಟ್ಟಿ ಮೇಲೆ ಹೊಟ್ಟಿ, ತೂತ್ನ್ಯಾಗ ಒಂದ್ ಗೂಟ, ಏನಿದ್ ಹೇಳ್ಬಿಡ್ರಿ. ಹೇಳಿ ಪಟ್ ಪಟ್ ನಿಮ್ ಪೇಮೆಂಟ್ ಎಷ್ಟಾಗೈತಿ ಇಸ್ಕೊಂಡ್ ಹೋಗ್ರಿ.
ಯಪ್ಪ ಸಾವ್ಕಾರ, ನಿನ್ನ ಕಾಲ್ ಬೀಳ್ತಪ್ಪ, ನಮಗಂತ್ರಿ
ಹಾ
ಸಾಕಾತಪ್ಪ.
ಗೊತ್ತಾಗ್ಲಿಲ್ಲ.
ಕೊಡಪ್ಪ ಅನ್ನೋದು ನಮಗ್ ಗೊತ್ತಾಗ್ವಲ್ದು ಏನಂತ ಹೇಳಿ ನಮ್ ಪಗಾರ ಕೊಟ್ಬಿಡ್ರಿಪ್ಪ, ಹೋಗ್ಬಿಡ್ದ ನಮ್ಮ ಮನಿಗೆ.
ಎಷ್ಟ್ ಅಲ್ಲಿ ಬೇ, ಅಲ್ಲಿ ಕುಂತ ಎಷ್ಟ್ ಮಾತಾಡ್ತೀರಿ, ಒಂದ್ ಒಡಪ್ ಹೊಡಕ್ ಆಗೋಲ್ತ ನಿಮ್ಗೆ?
ಸಾವ್ಕಾರ ಅದು ಮಾತ್ರಿ, ಅದು ಮಾತ್ರ ಬ್ಯಾರೆ ರೀ.
ಆಗ್ಲಿಲ್ಲಪ್ಪ. ನನ್ನ ಗಂಡನ ಮ್ಯಾಲ ಹಾನಿ ಮಾಡಿ ಹೇಳ್ತೇನಿ, ನನಗಂತ್ರಿ ಗೊತ್ತಿಲ್ಲ. ನಿನಗ್ ಗೊತ್ತೇನ್ಲೇ?
ಯವ್ವ, ನಾ ಗಂಡನ ಮ್ಯಾಗ ಮಾತ್ರ ಅನ್ವಿಲ್ಲ, ಇನ್ನು ಸಾವ್ಕಾರ ಮ್ಯಾಗ ಅನಿ ಮಾಡ್ತೀನಿ.
ಏ ಬೇ, ಒಡಪು ಹೊಡ್ಯಾಕ್ ಆಗ್ಲಿಲ್ಲ ಬಿಟ್ಟು ಬಿಟ್ಟು ನನ್ ಮ್ಯಾಗ ಯಾಕೆ ಹಾನಿ ಮಾಡ್ತೀವಿ?
ನಾನು ಹೊಳತು ಹೊಳತು ನಾನು ಹೊಳತು ಸಾವ್ಕಾರ ಮೇಲೆ. ನಾನು ಸಾವ್ಕಾರ ನಿನ್
ಒಂದು ಬಂದ್ಬಿಡ್ಲಿ ನವ್ವ
ಬೇಡ ಬಿಡ. ಎಷ್ಟಾತ್ ಬೇ ನಿಂದ?
8 ಆಳಾಗ್ಯಾವ್ರಿ ಆಕಿ.
8.
ಅಂತ ಅಲ್ಲಿ
ತಗೋ ಆಕಿ 2000 ರೂಪಾಯಿ ಕೊಡಕಿ.
ನನ್ನ 3 ಕಡಿಮೆ ಆಗ್ಯಾವ, 5 ಆಗ್ಯಾವ.
ನಿನ್ನ ಎಷ್ಟಾಗ್ಯಾವ ಬೇ?
ನನ್ನ 5 ಆಗ್ಯಾವ್ರಿ ಸಾವ್ಕಾರ. ಅಕ್ಕಿ ಹಂಗ ಜಾಸ್ತಿ ಹೇಳುದಿಲ್ರಿ ನಾ. 5 ಹಾಳಾಗ್ಯಾವ್ರಿ ನನ್ನ.
ಬೇಕಾ?
2,500 ರೂಪಾಯಿ ಆಗ್ಯಾವ, ಕೊಟ್ಟು ಬಿಡ್ರಿ.
ತಗೋ
ಅಕ್ಕ ಕೊಡಕ.
ಬರೋದು ನೀವು ಸಾವ್ಕಾರ 2,500 ಆಗ್ತತ್ರಿ ನಂದ.
ಈಕಿಗೆ ಒಂದ್ 2000 ಕೊಡ.
ಏ ಅವ್ವ, ಹಾಪಡೆ ಮಾಡಿ ಹೋಗಿ ಅರ್ಧ ದಿನಕ್ಕ ಓಡಿ ನನ್ನ ಗಂಡ ಕರ್ದಾನಂತೇಳಿ.
ಇಟ್ಕೋ ಬೇ 2000.
ನನ್ ಗಂಡ ಕರ್ದಿದ್ದ, ಅದಕ್ಕೆ ಹೋಗಿದ್ನೆ.
ಮತ್ ಹಿಂಗ ಹೇಳ.
ಇಟ್ಟೋತನ ನಿಂದ ಇನ್ ಮುಂದ ಅಂದ ಕೇಳಲೆ ಹಡಿಬಿಟ್ಟಿ. ನಿಮ್ಮ ಅವನ ದುಡ್ದಿಲ್ಲ, ನಾವ ದುಡ್ದು ಇಸ್ಕೊಳಕತ್ತುವ ಹಂಗ ಹರಾಮಿ ಕೊಟ್ಟಿ.
ಕಾಲ್ ಮುರಿತೇವ್ ನೋಡ,
ಹಾ ತಾಲ ಇಲ್ಲಿ ಇಟ್ಕೋತೇನೆ.
ತಡಿಲೆ ತಡಿ,
ಮೊದಲ್ ಇಟ್ಕೋರಿ.
ಇಟ್ಕೋ ನಂಗಪ್ಪನ.
ಏ ತಾಲ ಇಟ್ಕೋತೇನಂತೆ.
ಏನಂದಿ ಹೇಳಲೆ ಮ್ಯಾಲೆ? ಏನೋ ಪಾಪ ಹೋಗ್ಲಿ.
ಅವಾಜ್ ಬಂದ ಮಗನೇ ಸೌಕಾರ ಅದಿ ಅಂತ ಹೇಳಿ ರೆಸ್ಪೆಕ್ಟ್ ಕೊಟ್ಟು ನಾವ್ ಇಟ್ಟತನ. ಏನ್ಲೇ ಅಲ್ಲಿ ಮ್ಯಾಲ ನಿಂತ್ಕೊಂಡ ಅದನ್ನ ಮಾಡಿ ಇದನ್ ಮಾಡ ಅದನ್ ಮಾಡ ಇದನ್ ಮಾಡ ಅದನ್ ಮಾಡ್ತೇನೆ ನಿನ್ಗೆ ಅಳಿಗಾಡ್ಸಂಗ ಅಲ್ಲ, ಅಲ್ಲಿ ಶರೀರ ಬಗ್ಗೆ ಮಾಡ್ಬೇಕಲ್ಲಿ.
ಹಾ ಮಾಡ್ಬೇಕಲ್ಲೇ.
ಅಯ್ಯ ಪಿಸ್ರಿ ದುಡಿಯಾರ ನಾವ್ ಮಟ್ಟಾರ್ ನಾವ್ ಮೂಗಲೆ ಹಿಂಗ ಸಿಕ್ಕೊಂಡಿತ್ತು ಮನಕೈಲಿ.
ಅಲ್ಲ
ತಿಂಡಿ ನೋಡಕ್ಕೆ ಬೈಲ ನೀನು ಭಯ ಬೈಲೇಕಿನೇ ಬೈ
ಈಗೇನ್ ಬೈತಿಲೆ ಕುಂಬಳಕಾಯಿಕಿ ಮುಖದಾಕಿ ಅಲ್ಲೇ ನಮ್ ಪಗಾರ ಕೊಡಾಕ್ ಒಗಟ್ ಹೇಳ್ತಾಳಂತ ಒಗಟ ಸುಬ್ನಾತಿ ಸುಬ್ಬಿ ಊರಾಗಿಲ್ಲದ್ ಒಗಟ ಇವ್ರದ ಒತಿಕಾಟ್ ನನ್ ಮಗ ಇದ್ದಂಗ ಅದಲ್ಲೇ.
ತಡಿಲೇ, ನಾ ಬೈದಾದ್ಮೇಲೆ ನೀ ಬೈಬೇಕ ಅಲ್ಲೋ ಮಾರಯ್ಯ. ಒಂದ್ 5 ನಿಮಿಷ ನಾ ಹೇಳೋದ್ ಲಕ್ಷ ಕೊಟ್ಟು ಕೇಳ.
ಕೇಳ ಅಲ್ಲೇ ಕರ್ಬೇವ.
ಕೊತ್ತಂಬರಿ ಸೂಡಾಗಿದಿ, ಪುಂಡಿ ಪಲ್ಲೆ ಗಪ್ಲೆ, ಪುಂಡಿ ಪಲ್ಲೆ ನಾರು ಜೋತಾಗಿದಿ.
ಹ್ಮ್
ಅಲ್ಲ ಒಂದ್ ಗುದ್ದಿರತ್ಲ ಹಾರ್ ಹೋಗುವಂಗದಿ.
ಹ್ಮ್
ತಲಿ ಏನಾರ ಕೆಟ್ಟ ಹಿಂಗ್ ಕಣ್ಣಾಗ ಕಣ್ಣಿಟ್ ನೋಡ್ರ ಸಾಯೋಂಗದಿ ಮಗನ.
ಹಾ
ನಮ್ಮ ಪಗಾರ ನಮಗ್ ಕೊಡ ಕೆಟ್ಟ ತಿಂಡಿನಿಂದ ಏನ ನೀ ಏನ್ ಹಂಗ ಕೊಡ್ತಿ
ಒಗಟ್ ಹೇಳ್ತಾನಂತ ಒಗಟ್.
ತಡಿ ಬೇ ತಡಿ.
ನಮಗ?
ಏ ಬಾಯಿ, ಏನ್ ನೋಡ್ಕೊಂಡ್ ನಿಂತಿ?
ಏನ್ ನೋಡಿದ್ರಿ?
ಒಂದೊಂದ್ ಕೈಯಾಗ ಸಿಗು ಇವ್ರಿಗೆ.
ಹೋಗ್ತಾ ಇರ್ಬೇಕು, ಹೋಗ್ತಾ ಇರ್ಬೇಕು. ಸಾರಿ ಮಿಸ್ತ್ರಿ ನೀನೆ.
ಏ ಏ, ಏ, ಬಾಯಿ ಬಾಯಿ, ಏ, ಬಿಡಿಲಿ. ಮೊದ್ಲ ಆಳ್ ಸಿಗುದ್ ಬಾಳ ಕಷ್ಟ ಐತಿ. ಇರ್ಲಿ, ಒಂದ್ ತಾಸ್ ಕೆಲ್ಸ ಮಾಡಿ ಒಂದ್ ತಾಸ್ ಕುಂದಿರ್ತಾರ.
ಅಲ್ಲ ಮಿಸ್ತ್ರಿ, ನಿನ್ ಕಡೆನ ದುಡಿದ ನಿನ್ ಕಡೆನ ಪಗಾರ ಇಸ್ಕೊಂಡ ನಿನಗ ಅವ್ರ ಅಸಹಿತನ ಮಾಡೋಕಾರ
ವಿಡಿಯೋ ಮಾಡ್ ನಾವ್
ಇರ್ಲಿ ಬಿಡ,
ಇದ್ದಿರ್ಬೋದು ಅವ್ರದ ಬರ್ಲೇರು.
ಬಲೆ ಸರಿ
ಇರ್ಲಿ ಬಿಡ, ಅವ್ರ ತಿಂಡಿ ಅವ್ರು ನೋಡ್ಕೊಂತಾರ ಮನ್ಯಾಗ.
ಹಾ, ಮನ್ಯಾಗ ಮಾಡ್ಬೇಕ್ ಮಿಸ್ತ್ರಿ, ನಿನ್ ಮ್ಯಾಗ ಯಾಕ್ ಮಾಡ್ಬೇಕ?
ನಮಗೂ ಆಳಿಲ್ಲ ಈಗ
ನೀ ಅವ್ರಿಗೆ ಅಂತೂ ಅನ್ನ ಕೊಟ್ಟಿ, ಪಗಾರ ಕೊಟ್ಟಿ, ಹೌದನ್ನ ದುಡಿಸ್ಕೊಂಡ್ರ ಪುಕ್ಷಟಿ ದುಡಿಸ್ಕೊಂಡಿಲ್ಲ.
ಮೈಕ್ ಇಲ್ಲ ಐತಿ ಮೈಕ್. ಮಾಡ್
ಗೊತ್ತಾಕೈತ್ ಬಿಡ್ಬೆ. ಒಂದ್ ದಿನ ಮಾಡ್ತಾರ, ಮತ್ತ ನಾಳೆ ಅವ್ರ ಬರ್ತಾರೆ.
ಆ ಗುಡು.
ವಿಡಿಯೋ ಇದು ಮಾಡ್ರೆ.
ನನ್ನ ಮ್ಯಾಗ ಬಂದ್ರೆ ಸಹಿಸ್ಕೊತೇನ್ ಮಿಸ್ತ್ರಿ, ನಿನ್ ಮ್ಯಾಗ ಬಂದ್ರೆ
ಇನ್ಸ್ಟಾಗ್ರಾಮ್ ಮಾಡ್ರಿ.
ಆ ಗುಡು.
ಒಬ್ಬೊಬ್ಬರ್ನ ಮತ್ತ ಬಿಡುದ ಇಲ್ಲ, ಮತ್ತ ಬರ್ಲಿ ಅವ್ರು.
ತಿಂಡಿ.
ಇರ್ಲಿ ಬಿಡ, ಬಾಯ್ ಬಾ, ಹೋಗುನ್ ಬಾ ನಾವು.
ನಾ ಹೋಗುಣ ನಡಿ ಮಿಸ್ತ್ರಿ ಹಂಗಾರ.